ಇವ್ರ ಇವ್ರಪ್ಪ ಈ ಕಡೆನ ಬರಾಕತ್ತಾನ. ಇದಕ್ಕೊಂದ್ ಏನಾರು ಉಪಾಯ ಮಾಡ್ಬೇಕಲ್ಲ. ಹಚ್ ಹಚ್ಚಾನ ಹಚ್. ನಿಮ್ಮ ಅಪ್ಪ ಬಡಿ ತಗೊಂಬರತ್ತ ನೋಡಲ್ಲಿ.
ಹಚ್ಚ ಹೋಗಿ ನಾವು ಹಚ್ಚ ತಿಪ್ಪ್ಯಾಗ ಹುಟ್ಟಿದ್ವ.
ಯಪ್ಪ
ಯವ್ವ ಮಗಳ ಮದರಂಗಿ ಮದರಂಗಿ ಎಲ್ಲಿ ಹೋಗೈತು ಅಪ್ಪ ಇದ? ಹಾಲ್ ತರಕತ್ ಹೋಗಿ ಆರು ತಾಸ ಆತ. ಏ ಕಪ್ಪಲವ ದುರ್ಗವ್ವ ನಿಮ್ ಕಡೆ ಬಂದಾಳೇನ್ರಿ? ಮದರಂಗಿ, ಏ ಮದರಂಗಿ, ಇಲ್ಲಿ ಯಾವ ಎರಡೋ ಪೀಸ್ ನಿಂತಾವಲ್ಲ, ಇವ ಇರ್ಬೇಕಪ್ಪ ನೋಡೋನು. ಇದು ನಮ್ದ ಜೆರಾಕ್ಸ್ ಪೀಸ್ ರೀ. ಏ ನಿನ್ನ ಅವನ ಎಲ್ಲಿ ಸಿಕ್ಕಲ್ಲಿ ತೆಕ್ ಬಡ್ಕೊಂಡ್ ನಿಂದಿರ್ತಲ್ಲೋ ನಿಮ್ಮ ಅವನ.
ಇವನು ಅವನು ಇವ ಬೇಗ ಬಂದ ಆಡ್ಕೋತಂತ ಆಟ ಹುಟ್ಟಿದ ಅಡಪ ನನ್ನ ಮಗ. ಕರೆಂಟ್ ಪಾಸ್ ಆಗಿ ಜುಮ್ ಅಂತ ಸಾಕು ಉತ್ಪತ್ತಿ ಆತ್ ನೋಡು.
ಕರೆಂಟ್ ಪಾಸ್ ಆಗೋದು ಅಷ್ಟೇ ಅಲ್ಲ ಮಗನ, ನಿನ್ನ ಒಂದ್ ಟ್ಯೂಬ್ ಟಬ್ ಬಂದ ಎರಡು ಬಲ್ ಟುಸ್ ಅಂದಾವು. ಕೈ ಬಿಡವ ಯಾರೇನ ಮಗನ. ತಂಗಿ ನಿನಗರ ಬುದ್ಧಿ ಐತಿಲೇವ, ಸಾಲಿ ಕಲ್ದ ಡಾಕ್ಟರ್ಕೆ ಮಾಡಕತ್ತಿ. ಈ ಇಂಥ ಉಡಾಳ ಹುಡುಗರ ಜೋಡಿ ಏನವ ನಿನ್ನ ಆಟ?
ಯಪ್ಪ, ನೀನು ಬಾಳ ಬಾಳ ಅಂದ್ರೆ ಬಾಳ ಮಿಸ್ಟೇಕ್ ಮಾಡ್ಕೊಂಡಿ. ಅದೇನು ಗೊತ್ತನ, ಇವಾಗ ಐತಲ್ಲ ಇವನ ಬಾಡಿಗೆ ಗುಳಿಗೆ ಸೂಜಿ ಎಲ್ಲ ಹಾಕಿ ಬರಂಗಿಲ್ಲ ಅಂತ, ಅದಕ್ಕ ಎಕ್ಸರ್ಸೈಸ್ ಮಾಡೋದು ಕಲಿಸಿ ಕೊಡಕತ್ತೈತಿ ನೋಡಿ ಇದು.
ಏನಾಗೈತವ ಇವ ದಾಡಿ?
ಯಪ್ಪ, ಇವಾಗ ಒಂದು ಕಾಯಿಲೆ ಐತಿ ಗೊತ್ತಿಲ್ಲ ನಿನಗ?
ಗೊತ್ತಿಲ್ವ ಏನದ?
ಹೇಳ್ತೀನಿ ಕೇಳಿ. ಇವಾಗ ಐತಲ್ಲ ಯಾವಾಗ ಬೇಕು ಅವಾಗ ದಪ್ಪಗಾಗಿ ಸೆಟದ ನಿಂದಿರುತ್ತಂತ ಯಪ್ಪ ಇವಂದು.
ಹಾ ಏನವ ಅದು?
ಏ ಯಾರು ಬಂದಿಲ್ಲ ನಮ್ಮಪ್ಪ ಇವ.
ಏ ಏನವ ಅದು ಒಮ್ಮೆ ನಂಬಿ ಸಟಕ್ ನಿಂದ್ರದು?
ತಪ್ಪು ತಿಳ್ಕೊಬೇಡಪ್ಪ, ಕಾಲ್ ಕಾಲ್ ಅಂದೆ.
ಕಾಲ ಯವ್ವ, ಕಾಲ ಯವ್ವ. ಏ ನಿನ್ನ ಅವನ ನೀ ಎಲ್ಲಿ ಸಿಕ್ಕಲ್ಲಿ ಮೊಬೈಲ್ ಸರ್ವಿಸ್ ಮಾಡಕ ಒನ್ not eight ambulance ಅಲ್ಲಿ ನಿನ್ನ ಅವ್ನು ನಿನ್ ಸಂಬಂಧ ಲಕ್ಷ ಲಕ್ಷ ಗಂಟ್ಲೆ ಖರ್ಚು ಮಾಡಿ ಹಾಸ್ಪಿಟಲ್ ಕಟ್ಸಿದನ. ನಿನ್ನ ಅವನ ನಡಿ, ನಿನ್ ಸಂಬಂಧ ಅಲ್ಲಿ ಕಾಯಕತ್ತಿರ್ತಾವ ಗಿರಾಕಿಗಳ.
ಯಾವ ಗಿರಾಕ್ರಿ ಚಾರ್ಲಿ ಚಪ್ಲಿ ಮಾಮಾರ?
ಮಾಳ ನನ್ನ ಮಗನ ಪೇಷಂಟು ಪೇಷಂಟ್ ಮುರಾರಿ ನಿಂದ ಬಾಳ ಆಗೈತ. ನಾ ಯಾರ?
ನೀ ಯಾರು?
ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಹಾಲಿ ವಜ್ರಕಾಂತನ ಪಿ ಎ, ಈ ಮದರಂಗಿ ಹಾಸ್ಪಿಟಲ್ ಸಂಸ್ಥಾಪಕ ಅದನ್ಲಿ ಮಗನ, ಸಂಸ್ಥಾಪಕ.
ಲೇ ಮಾಮ, ಈ ಹಾಸ್ಪಿಟ್ಲ್ ಗುದ್ದಿ ಹಾಕಿ ಪೂಜೆ ಮಾಡಿರ ಅನ್ನೋದು ಯಾವ ಗ್ಯಾರಂಟಿ ಮಾಮ ಅದ?
ಮಗನ ನೀ ಹುಟ್ಟಿದ್ದ ನನಗ ಡೌಟ್ ಐತ್ಲಿ ಮಗಳ. ನಡಿ, ಈ ಕಬರ್ಗಡಿ ಜೋಡ್ ನಮ್ದೇನ ಮಾತಾ ನಡಿ.
ಯಪ್ಪ ಹೋಗೋಣ ಒಂದ ಡೈಲಾಗ್ ಹೊಡೆದು ಬರ್ತೇನೆ. ಯಾರದಿರಪ್ಪ ಆರ್ ಸಿ ಬಿ ಫ್ಯಾನ್ಸ್?
ಎಲ್ಲಾರು ಅವ್ರದಾರ ಇಲ್ಲಿ.
ಇಷ್ಟ ಇಷ್ಟನ ಸೌಂಡ್?
ನೀ ಯಾಕ?
ಮತ್ತೆ ನೀನ್ ಆರ್ ಸಿ ಬಿ ಫ್ಯಾನ್ಸ್ ಅಲ್ಲನ?
ಪಕ್ಕ ಆರ್ ಸಿ ಬಿ ಅನ್ನೋದನ್ನ ನಮ್ಮ ಹುಡುಗರು ಐತಿಲ್ಲ, ಬೆಗಿ ಹೇಳ್ತಿ ಮಂದ್ ನಾನು ಹೇಳ್ತಿದಂಗಿಲ್ಲ.
ಅಂದೆ. ತಡಿ, ನೀ ಎತ್ತ, ನಿಂದ ಎತ್ತ, ನಿಂದ ಎತ್ತ, ಕೈ ಅಲ್ಲ ಮೈಕ್.
ಈಗ ನೋಡು, ಈಗ ಐತಿಲ್ಲ.
ಒಂದ್ ಸಲ ನೋಡ್ರಿ ಸಾಕ, ನಿನ್ನ ಸೈಜ್ ಮೂವತ್ನಾಕ.
ದೋಸ್ತ, ಹಂಗಾರ ನಾ ಒಂದ್ ಡೈಲಾಗ್ ಹೊಡಿಲ್ಲ ಈಗ?
ಒಳ್ಳೆ.
ಆರ್ ಸಿ ಬಿದ ಪಕ್ಕ. ಮತ್ತ ಗುಂಡಿಗೆ ಇರತನ ಗುರಿ ಬಿಡಂಗಿಲ್ಲ, ಗುಂಡಿಗೆ ಇರತನ ಗುರಿ ಬಿಡಂಗಿಲ್ಲ, ಈ ಜೀವ ಇರತನ ಆರ್ ಸಿ ಬಿ ಬಿಡಂಗಿಲ್ಲ.
ಹ್ಮ್ ಪಕ್ ಪಕ್ ಪಕ್ಕ ಡೈಲಾಗ್ ಹೊಡೆಯುವ ನಮ್ಮ ಹುಡುಗಿ. ನಮ್ದು ಆರ್ ಸಲ ಅಲ್ಲ, ಅರವತ್ತು ಸಲ ಸೋತ್ರು ನಮ್ದು ಆರ್ ಸಿ ಬಿ ಅಣ್ಣ.
ನಿಂದ ಅಟ್ಟ ಅಲ್ಲ, ನಮ್ದು ಐತದ.
ಪಕ್ಕ.
ನಿಂದ ಒಬ್ಬನ ಸ್ವಂತ ಅಲ್ಲದ.
ಹಾ, ಮತ್ತ ಅದೇ ಇಲ್ಲ.
ಯಪ್ಪ, ಓಯ್, ಹೋಗೋಣ,
ಓ ನಡೆ ನಿನ್ನ ನಡಿ ಹೋಗು ನಿನ್ನ.
ಬಾಯ್ ಬಾಯ್.
ಮದ್ರಂಗಿ ಹೋಗಿದ್ರ ಮೊದಲಟ್ ಏನಾರ ಕಾವ್ ಮಾಡಿ ಹೋಲ.
ಏನ ಏನು
ಇದಲ್ಲ ಸಾವಿಗಾನ್ ಮಜ್ಜಿಗಿ.
ನಂಗ್ ಗೊತ್ತಿಲ್ಲಪ್ಪ, ಇನ್ನ ಸಣ್ಣ
ಇಲ್ಲಿ ಮಾಸ್ತರ್ ಆಡ್ತಾರ ನೋಡಂಗ್ರ, ಅದ ತಿಳ್ಕೊ. ಇಲ್ಲಿ ಮಾಸ್ತರ್ ಹೋಗ್ಯಲ್ಲ.
ನಾನಿನ್ನ ಮಗಳತಿ ಬಾರಿ ಪೀಸ, ನೋಡಾಕ ನನಗಿತ್ತು ಸಣ್ಣ ಕೂಸ, ಏನು ಮಾಡ್ತೀರಿ ನೀನಾಗ ಡಾನ್ಸ, ನೋಡಿ ಅದ ಸುಸ್ತ ಬಾರಿ ಐತಿ ಪೀಸ. ಐತಿ ತೊಟಿಯ ಸಿಕ್ಸ, ಕಾಟ ಐತಿ ತೊಟಿಯ ಸಿಕ್ಸ, ಸೊಂಟ ಐತಿ ಟೊಂಟಿಯ ಸಿಕ್ಸ. ಹೊಡೆಯಲಿನ ಸಿಕ್ಸ, ಹೊಡೆಯಲಿನ ಸಿಕ್ಸ, ಹೊಡೆಯಲಿನ ಸಿಕ್ಸ.
ಯಪ್ಪ, ಏನಾತ?
ಹೇಳವ್ವ ಮಗಳ.
ಏನ್ ಏನ?
ನಡಿಲ್ಲ ಇವನ ಸಾಕ, ಎಟ್ಟ ಬಸ್ತಿ ಪಾಪ ಹುಡುಗ ದನದತ್ತು ಬಾ ಹೋಗುನು, ಇನ್ನ ಹುಡುಗ ಕತೆ ಐತಿ.
ಇನ್ನೊಂದು ಹೋಗಿದ್ರು ದನಿದಿಲ್ಲ ನಾವು.
ಹಾ, ನಾವ್ ಬೆಳತನಕ ಬೆಳತನಕ ಹುರುಪ ನಮ್ದು.
ಬೇಕಾದಂಗ ಬೆಳ್ತಾರ ಬ್ಯಾಟ ಮೂರು ರೂಪಾಯಿ ಅಲ್ಲ ಮಾಡ ಬಿಡ್ಬೇಕು ಚಾರ್ಜ್.
ನಮ್ಮ ನಮ್ಮ ಅಪ್ಪನ ಮುಖಂದ್ರ ನಮ್ದು ಮುಖಣಂಗಿಲ್ಲ, ಆಗಂಗಿಲ್ಲ. ನೋಡೋಣ.
ನಡಿಯವ್ವ ನಡಿ ನನ್ನ ಮಗಳ ನಡಿ.
ಯಪ್ಪ, ನಿಂದು ಅರ್ಜೆಂಟ್ ಐತನ್ ಬಾಳ.
ಏನಿಲ್ವ, ಏನೋ ದಗದ ಬಗಸಿ ಇರ್ತಾವ ಬಾ. ನಿಮ್ಮ ಅವ್ವ ಇದ್ರ ನಾ ಯಾಕೆ ಇಲ್ಲಿ ನಿಲ್ತಿದ್ನ ಹೇಳು, ಹೋಗಿ ಬಿಡ್ತೀನಿ ನೀನ್ ಇಲ್ಲೇ ಬಿಟ್ಟ.
ಹೋಗ್ ಬರ್ಲಾಕ.
ಇನ್ನೊಂದು ಹೋಗಿಲ್ಲ ನೋಡಿ ಹಸ್ರ.
ಹಾ, ಹೊಡಿ.
ಹಾ.
ನಮ್ಮೂರಿಗೆ ಬಂದೈತು ದೋಸ್ತ ಬಾದಾಮಿ ಪರಿವಾರ, ನಮ್ಮೂರಿಗೆ ಬಂದೈತು ದೋಸ್ತ ಬಾದಾಮಿ ಪರಿವಾರ, ಬಾದಾಮಿ ಪರಿವಾರ ನನ್ನ ನೋಡಿ ನಗತಾಳ.
ನಮ್ಮ ಅಪ್ಪಗ ಸಾಕಾತ್ ಈಗ ಹೋಗೇ ಬಿಟ್ಟವ, ನನ್ನ ಕರ್ಕೊಂಡ್ ಹೋಗೇ ಇಲ್ಲವ.
ಬಾ ಹಂಗಾರ ಮದ್ರಂಗಿ ಹೋಗೇ ಬಿಡ್ನು.
ಹಾ, ಬಾ ಹೋಗೋಣ ಬಾ.